ಮಹಿಳಾ ಜಿಮ್ ಟ್ರೈನರ್ಗೆ ಜಾಲತಾಣದಲ್ಲಿ ಕಿರುಕುಳ, ಲೈಂಗಿಕವಾಗಿ ಪ್ರಚೋದಿಸುವ ಮೆಸೇಜ್ ಮಾಡಿ ಹಿಂಸೆ. ಹರಿಯಾಣ ಮೂಲದ ಕಾಮುಕ ಅಂದ. ಬೆಂಗಳೂರಿನಲ್ಲಿ ಮತ್ತೆ ಗರ್ಜಿಸಿದ ಜೆಸಿಬಿ, ಬಿಡಿಎ ಜಾಗ ಒತ್ತುವರಿ ಮಾಡಿದವರಿಗೆ ಬಿಸಿ. ಕೆಂಗೇರಿಯ ನಾಗದೇವನಹಳ್ಳಿಯಲ್ಲಿ ತೆರವು ಕಾರ್ಯ. ಫ್ಯಾನ್ಸ್ಗಾಗಿ ಆರ್ಸಿಬಿ ನಿರ್ಧಾರ ಕೈಗೊಳ್ಳಬೇಕು. ಇಲ್ಲಿ ಆಡಿದ್ರೆ ಉತ್ತಮ, ಬೇರೆ ಕಡೆ ಹೋದ್ರೆ ಕಷ್ಟ ಕಷ್ಟ. ಕೆಎಸ್ಸಿ ಅಧ್ಯಕ್ಷ ವೆಂಕಟೇಶ್ ಪ್ರಸಾದ್ ಹೇಳಿಕೆ. ಬೆಂಗಳೂರಲ್ಲಿ ಡಬಲ್ ಡೆಕ್ಕರ್ ಬಸ್ ಸಂಚಾರ ಆರಂಭ, ಸಚಿವ ಎಚ್.ಕೆ. ಪಾಟೀಲ್ ಅವರಿಂದ ಚಾಲನೆ. ಪ್ರವಾಸೋದ್ಯಮ ಉತ್ತೇಜಿಸಲು ಸರ್ಕಾರದ ಪ್ಲಾನ್. ಬೆಂಗಳೂರಲ್ಲಿ ಹಿಂದಿ ವಾಲಗಳ ಪುಂಡಾಟ, ಬಿಹಾರಿ ಯುವಕನಿಂದ ಕನ್ನಡಿಗರ ಮೇಲೆ ಹಲ್ಲೆ. ನ್ಯಾಯ ಸಿಗಲಿ ಅಂತ ಸೆಕ್ಯೂರಿಟಿ ಕಿರಿಕ್.